ಒಂದು ದಟ್ಟವಾದ ಕಾಡಲ್ಲಿ ಒಂದು ಕ್ರೂರವಾದ ಆನೆ ಪ್ರತಿದಿನ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳನ್ನ ಕೊಲ್ತಾ ಬರ್ತಾ ಇರುತ್ತೆ. ಇದರಿಂದ ಕಾಡಿನಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿಗಳು ಬೇಸತ್ತು ಒಂದು ದಿನ ನಾವೆಲ್ಲರೂ ಕೂಡ ಒಂದು ಪ್ಲಾನನ್ನು ಮಾಡೋಣ, ಈ ಆನೆಗೆ ಒಂದು ಪಾಠವನ್ನು ಕಲಿಸೋಣ ಅಂತ ಒಂದು ಸಭೆಯನ್ನ ಮಾಡ್ತವೆ. ಆ ಸಭೆಯಲ್ಲಿ ವಯಸ್ಸಾಗಿರ್ತಕ್ಕಂಥ ಒಂದು ನರಿ ಮುಂದೆ ಬಂದು, ನನ್ನ ಹತ್ರ ಒಂದು ಉಪಾಯ ಇದೆ, ಈ ಉಪಾಯದಿಂದ ನಾವು ಆನೆಗೆ ಪಾಠವನ್ನು ಕಲಿಸ್ಬೋದು ಅಂತ ಹೇಳುತ್ತೆ. ಆ ಉಪಾಯ ಏನು ಅಂತ ಹೇಳಿದ್ರೆ, ನಾವು ಆನೆಯನ್ನ ಕಾಡಿನ ರಾಜ ಅಂತ ಅನೌನ್ಸ್ ಮಾಡೋಣ, ಆ ಒಂದು ಆನೆಯನ್ನ ಪಟ್ಟಾಭಿಷೇಕಕ್ಕೆ ನಮ್ಮ ಜಾಗಕ್ಕೆ ಕರ್ಕೊಂಡು ಬಂದು ನಾವು ಇಲ್ಲಿ ಒಂದು ಕೆಡ್ಡವನ್ನು ತೋಡಿ ಆ ಕೆಡ್ಡದಲ್ಲಿ ಬೀಳ್ಸೋಣ ಅನ್ನುವಂಥ ಪ್ಲಾನ್. ಅದೇ ಪ್ಲಾನಿನ ಪ್ರಕಾರ ಕಾಡಿನ ಎಲ್ಲ ಪ್ರಾಣಿಗಳು ಆನೆ ಹತ್ರ ಹೋಗಿ, ಓ ಆನೆರಾಯ, ನಾವು ನಿಮ್ಮನ್ನ ಈ ಕಾಡಿನ ರಾಜನನ್ನಾಗಿ ಮಾಡಬೇಕು ಅಂತ ಇದ್ದೀವಿ, ನೀವು ಪಟ್ಟಾಭಿಷೇಕಕ್ಕೆ ನಮ್ಮ ಜಾಗಕ್ಕೆ ಬರಬೇಕು ಅಂತ ಎಲ್ಲ ಪ್ರಾಣಿಗಳು ಕೂಡ ಅಪ್ರೋಚ್ ಮಾಡ್ತವೆ. ಆಗ ಆನೆ ತುಂಬಾನೇ ಖುಷಿಯಿಂದ ಆ ಒಂದು ಪ್ರಪೋಸಲ್ನ ಒಪ್ಕೊಂಡು ನಾನು ಕಾಡಿನ ರಾಜ ಆಗ್ತಾ ಇದ್ದೇನೆ ಅಂತ ಇನ್ನೂ ಕ್ರೂರವಾಗಿ ಎಲ್ಲ ಪ್ರಾಣಿಗಳನ್ನು ಸಾಯಿಸ್ಕೊಂಡೇ ಆ ಒಂದು ಜಾಗಕ್ಕೆ ಬರ್ತಾ ಇರುತ್ತೆ. ಬರಬೇಕು ಬರಬೇಕು ಇನ್ನೇನು ಮುಂದೆ ಬರುತ್ತೆ, ಅದಕ್ಕೆ ಗೊತ್ತಾಗದೆ ತೋಡಿರ್ತಕ್ಕಂಥ ಒಂದು ಕೆಡ್ಡದಲ್ಲಿ ಬಿದ್ದ್ಬಿಡುತ್ತೆ. ಅದು ತನ್ನ ಪ್ರಾಣವನ್ನು ಅದೇ ಕ್ಷಣದಲ್ಲಿ ಬಿಡುತ್ತೆ ಸ್ನೇಹಿತರೆ. ಅದಾದ ನಂತರ ಕಾಡಿನ ಪ್ರಾಣಿಗಳೆಲ್ಲವೂ ಕೂಡ ಖುಷಿಯಿಂದ ಅವತ್ತಿನಿಂದ ಜೀವನವನ್ನ ಸಾಗಿಸೋದಕ್ಕೆ ಶುರು ಮಾಡ್ತವೆ. ಇದರಿಂದ ನಾವೇನ್ ಕಲಿಬಹುದು ಅಂದ್ರೆ ಸ್ನೇಹಿತರೆ, ಈ ಸಮಾಜದಲ್ಲಿ ನಾನೇ ಕಿಂಗು, ನಾನೇ ರಾಜ, ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಶಕ್ತಿ ಇದೆ, ನನ್ನ ಹತ್ರ ಅಧಿಕಾರ ಇದೆ ಅಂತ ಮೆರಿತಾ ಇರ್ತಕ್ಕಂಥ ಯಾವುದೇ ವ್ಯಕ್ತಿ ಆಗ್ಬೋದು, ಪ್ರತಿಯೊಂದಕ್ಕೂ ಕೂಡ ಒಂದು ಲಿಮಿಟ್ ಇದೆ ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಆ ದೇವರು ಮೇಲಿಂದ ನೋಡ್ತಾ ಇರ್ತಾನೆ, ಪ್ರತಿಯೊಂದಕ್ಕೂ ಒಂದು ಲಿಮಿಟ್ ಇರುತ್ತೆ, ಪ್ರತಿಯೊಂದಕ್ಕೂ ಒಂದು ಕೊನೆ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಆನೆ ಎಷ್ಟೇ ದೊಡ್ಡದಾದ್ರೂ ಪರವಾಗಿಲ್ಲ, ಆ ಒಂದು ಸಮಯ ಬಂತು ಅಂದ್ರೆ ಯಾರಾದ್ರೂ ಅದಕ್ಕೆ ಒಂದು ಕೆಡ್ಡವನ್ನ ತೋಡೇ ತೋಡ್ತಾರೆ. ಸೊ ಹಾಗಾಗಿ ನಾವು ಎಲ್ಲರ ಜೊತೆ ಈ ಪ್ರೀತಿ ವಿಶ್ವಾಸದಿಂದ ಇರೋಣ, ಖುಷಿಯಿಂದ ಇರೋಣ, ಈ ಒಂದು ಜೀವನವನ್ನ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾ ಈ ಒಂದು ನೀತಿ ಪಾಠವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ.